ನೋಡಿ, ಸ್ವಾಸ್ತಿಕ್ ಮಾಡಿದ್ದೀನಿ. ಇದು ತುಂಬ ಟೈಮ್ ಹಿಡೀತು, ತುಂಬ ಟೈಮ್ ಹಿಡೀತು. ಹಾಗಾಗಿ ಮಾಡಲೇಬೇಕು ಕಂಪ್ಲೀಟು ಅಂಥೇಳಿ ಮಾಡಿದ್ದೀನಿ. ಅದು ಯೂನಿಫಾರ್ಮಾಗಿ ಬರಬೇಕು, ಯೂನಿಫಾರ್ಮಾಗಿ ಬರಬೇಕು. ಆಮೇಲೆ ನೀಟಾಗಿ ಮಾಡಬೇಕು. ಇವಾಗ ಟ್ರಯಲ್ ಇಷ್ಟು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನೀಟಾಗಿ ಮಾಡ್ತೀನಿ. ನೋಡೋಣ ಹೇಗೆ ಬರುತ್ತೆ ಅನ್ನೋ ಇದರಿಂದ ಮಾಡಿದೆ. ನಾನು ಯಾವಾಗಲೂ ಇಸ್ಕಾನಲ್ಲಿ 108 ತುಪ್ಪದ ದೀಪ ಹಚ್ತೀನಿ. ಯಾವಾಗಲೂ ಸ್ವಾಸ್ತಿಕ್ ಥರನೇ ಅರೇಂಜ್ ಮಾಡಿ ನಾನು ಹಚ್ತಾ ಬಂದಿದ್ದೀನಿ ಸುಮಾರು ವರ್ಷಗಳಿಂದ. ಹಾಗಾಗಿ ಸ್ವಾಸ್ತಿಕ್ ಕೊಟ್ಟಾಗ ನಂಗೆ ಅನ್ನಿಸ್ತು, ಯಾಕೆ ಮಾಡಬಾರ್ದು ಈ ಥರ ಅಂತ. ಹಾಗಾಗಿ ಮಾಡಿದ್ದೀನಿ. ಇದು ಉಲ್ಟಾ ಆಗಿದೆ ಅಂತ ಅನ್ನಿಸ್ತಾ ಇದೆ. ಮಾಡಬೇಕಾದ್ರೆ ಗೊತ್ತಾಗಲಿಲ್ಲ, ಉಲ್ಟಾ ಆಗಿದೆ. ನೆಕ್ಸ್ಟ್ ಟೈಮು ಅದನ್ನು ಉಲ್ಟಾ ಮಾಡಿ ಮಾಡಬೇಕು ಸ್ವಾಸ್ತಿಕ್ಕು. ಕಷ್ಟಪಟ್ಟು ಮಾಡಿದ್ದಕ್ಕೂ ಏನು ಪ್ರಯೋಜನ ಆಗಲಿಲ್ಲ, ಉಲ್ಟಾ ಆಗಿಬಿಟ್ಟಿದೆ. ಇರಲಿ ನೋಡಿ, ಈ ಥರನೂ ಇಟ್ಟು ಮಾಡ್ಬೋದು. ನಾನು ದೀಪ ಹಚ್ಚಬೇಕಾದ್ರೆ 54 ದೀಪ ಈ ಥರ ಸ್ವಾಸ್ತಿಕ್ ಮಾಡಿ ಇಡ್ತಾ ಇದ್ದೆ. ಎಡಗಡೆ ಉಲ್ಟಾ ಮಾಡಿ ಸ್ವಾಸ್ತಿಕ್ ಮಾಡಿ ರಿಯಲ್ಲಾಗಿ ಯಾವ ಸ್ವಾಸ್ತಿಕ್ ಯಾವ ಥರ ಡಿಸೈನ್ ಇರುತ್ತೋ ಆ ಥರ ಮಾಡ್ತಾಯಿದ್ದೆ. ಹಾಗಾಗಿ ಇದು ಒಂದು ಡಿಸೈನ್ ಇರಲಿ. ಆಮೇಲೆ ನಾನು ಅದನ್ನು ಉಲ್ಟಾ ಮಾಡಿ ಮಾಡ್ತೀನಿ. ಮಾಡೋ ಅರ್ಜೆಂಟಲ್ಲಿ ನಾನು ಚೆಕ್ ಮಾಡ್ಕೋಬೇಕಾಗಿತ್ತು, ಚೆಕ್ ಮಾಡಿಕೊಂಡಿಲ್ಲ. ಈ ಥರ ಮಾಡಿದ್ದೀನಿ. ಎರಡು ಮಾಡಿದಾಗ ಒಂದು ಈ ಕಡೆ ತಿರುಗಿರುತ್ತೆ, ಒಂದು ರಿಯಲ್ ಸ್ವಾಸ್ತಿಕ್ ಶೇಪಲ್ಲೇ ಇರುತ್ತೆ. ಇದು ನೋಡಿ, ಈ ಥರ ಮಾಡಿದೆ. ಇರಲಿ, ಮುಂದೆ ಮಾಡಿದಾಗ ನೀಟಾಗಿ ಬೇರೆ ಥರ ರೆಡಿ ಮಾಡಿ ಬೇರೆ ಡಿಸೈನ್ ಮಾಡ್ತೀನಿ. ಈಗ ಈ ಥರ ಮಾಡಿದ್ದೀನಿ ನೋಡಿ. ಸ್ವಾಸ್ತಿಕಲ್ಲಿ ನಮ್ಮ ಅರ್ಧನಾರಿ ವೆಂಕಟ ಅಂತಿದ್ದೆ. ನಮ್ಮ ಆಂಟಿ ಹೇಳಿದ್ರು ವೆಂಕಟಾದ್ರಿ ಅಂತ ಹೇಳು ಅಂತ. ಅರ್ಧನಾರಿ ವೆಂಕಟಾದ್ರಿ.
ಅರ್ಧನಾರಿ ರಾಮ, ಅರ್ಧನಾರಿ ಕೃಷ್ಣ, ಅರ್ಧನಾರೀಶ್ವರ. ನಾನು ಮಾಡಿರೋದ್ರಿಂದ ಈ ಸ್ವಾಸ್ತಿಕ್ ಮಧ್ಯಭಾಗದಲ್ಲಿ ಇಟ್ಟಿದ್ದೀನಿ. ನಾನು ಯಾವಾಗಲೂ 108 ದೀಪ ಇದ್ರ ಮೇಲೆ ಇಟ್ಟು ಹಚ್ತಾ ಇದ್ದೆ. ಅಂದರೆ ನಾನು ಫ್ಲವರಲ್ಲಿ ರಂಗೋಲಿ ಹಾಕ್ತಾಯಿದ್ದೆ. ಇದ್ರ ಮೇಲೆ ಇಡ್ಬೋದು ಅಂದ್ಕೊಂಡೆ, ಬಟ್ ಇದು ಮೆಲ್ಟ್ ಆಗುತ್ತೆ, ಹಾಗಾಗಿ ಇದ್ರ ಮೇಲೆ ಇಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹೀಗೇ ಯಾವುದಾದ್ರೂ ಅಲಂಕಾರಕ್ಕೆ ಇಟ್ಕೊಳ್ಳೋಣ ಅಂಥೇಳಿ ನಾನು ಇದನ್ನು ಈ ಥರ ಇಟ್ಟಿದ್ದೀನಿ. ನೋಡೋಣ ಹೇಗೆ ಕಾಣುತ್ತೆ ಅಂತ. ನೋಡಿ, ದೂರದಿಂದ ಈ ಥರ ಕಾಣ್ತಾ ಇದೆ. ಸ್ವಾಸ್ತಿಕಲ್ಲಿ ಕೃಷ್ಣ, ರಾಧಾ, ರಾಮ, ಸೀತಾ ಅದನ್ನು ಇಟ್ಟು ಅರೇಂಜ್ ಮಾಡಿದ್ದೀನಿ. ನೋಡಿ ಹೇಗೆ ಕಾಣ್ತಾ ಇದೆ ಅಂಥೇಳಿ ಈ ಥರ ರೆಡಿ ಮಾಡಿದ್ದೀನಿ. ನೋಡಲಿಕ್ಕೆ ಮುದ್ದಾಗಿದೆ. ಕೃಷ್ಣ, ಸೀತಾ, ರಾಮ, ರಾಧಾ. ನಂಗೆ ಖುಷಿ ಆಗ್ತಾಯಿದೆ ಈ ಥರ ಮಾಡಿರೋದು. ತುಂಬ ಚೆನ್ನಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಟ್ರಯಲ್, ಆಮೇಲೆ ನೀಟಾಗಿ ಮಾಡಿ ಟೈಮ್ ಇದ್ದಾಗ ಪೋಸ್ಟ್ ಮಾಡ್ತೀನಿ. ಇದು ಸ್ವಾಸ್ತಿಕ್ ಆ್ಯಂಡ್ ಉಲ್ಟಾ ಸ್ವಾಸ್ತಿಕ್ ಡಿಸೈನ್ ಮಾಡಿರೋದು. ಇದು ಖುಷಿ ಆಗ್ತಾ ಇದೆ.
ನೋಡಿ, ಈಗ ಸ್ವಾಸ್ತಿಕಲ್ಲಿ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ. ಇದು ಅರೇಂಜ್ಮೆಂಟಲ್ಲಿ ತುಂಬ ಶ್ರೇಷ್ಠವಾಗಿರುತ್ತೆ ಈ ಸ್ವಾಸ್ತಿಕ್ ಮಾಡೋದ್ರಿಂದ. ಇದರಲ್ಲಿ ತುಂಬ ಡಿಸೈನ್ಸ್ ಮಾಡ್ಬೋದು. ನಾನು ಫ್ಲವರ್ಸ್ನ ಮೋಪ್ಸ್ ಮಾಡಿ ಫುಲ್ ಸೆಂಟ್ರಲ್ಲಿ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಇವಾಗ ಟೈಮ್ ಇಲ್ಲ. ಹಾಗಾಗಿ ಆಮೇಲೆ ಇವಾಗ ತುಂಬ ತುಂಬ ರಶ್ ಇರುತ್ತೆ ಮಾರ್ಕೆಟಲ್ಲಿ ಎಲ್ಲ. ಪಕ್ಷಮಾಸದಲ್ಲಿ ತಂದು ಆವಾಗ ಇದನ್ನು ಅರೇಂಜ್ ಮಾಡ್ತೀನಿ. ಹಾಗಾಗಿ ಈಗೆಲ್ಲ ಟ್ರಯಲ್ ಮಾಡಿಕೊಂಡ್ರೆ ಆ ಟೈಮಲ್ಲಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಮುದ್ದು ಗೋಪಾಲಕೃಷ್ಣ, ಬಾಲಗೋಪಾಲಕೃಷ್ಣ, ರಾಧಾ ಕೃಷ್ಣ, ಸೀತಾ, ರಾಮ. ನೋಡಿ, ಈಗ ಸ್ವಾಸ್ತಿಕಲ್ಲಿ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ. ಇದು ಅರೇಂಜ್ಮೆಂಟಲ್ಲಿ ತುಂಬ ಶ್ರೇಷ್ಠವಾಗಿರುತ್ತೆ ಈ ಸ್ವಾಸ್ತಿಕ್ ಮಾಡೋದ್ರಿಂದ. ಇದರಲ್ಲಿ ತುಂಬ ಡಿಸೈನ್ಸ್ ಮಾಡ್ಬೋದು. ನಾನು ಫ್ಲವರ್ಸ್ನ ಮೋಪ್ಸ್ ಮಾಡಿ ಫುಲ್ ಸೆಂಟ್ರಲ್ಲಿ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಇವಾಗ ಟೈಮ್ ಇಲ್ಲ. ಹಾಗಾಗಿ ಆಮೇಲೆ ಇವಾಗ ತುಂಬ ತುಂಬ ರಶ್ ಇರುತ್ತೆ ಮಾರ್ಕೆಟಲ್ಲಿ ಎಲ್ಲ. ಪಕ್ಷಮಾಸದಲ್ಲಿ ತಂದು ಆವಾಗ ಇದನ್ನು ಅರೇಂಜ್ ಮಾಡ್ತೀನಿ. ಹಾಗಾಗಿ ಈಗೆಲ್ಲ ಟ್ರಯಲ್ ಮಾಡಿಕೊಂಡ್ರೆ ಆ ಟೈಮಲ್ಲಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಮುದ್ದು ಗೋಪಾಲಕೃಷ್ಣ, ಬಾಲಗೋಪಾಲಕೃಷ್ಣ, ರಾಧಾ ಕೃಷ್ಣ, ಸೀತಾ, ರಾಮ.
ನೋಡಿ, ಈಗ ಸ್ವಾಸ್ತಿಕಲ್ಲಿ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ. ಇದು ಅರೇಂಜ್ಮೆಂಟಲ್ಲಿ ತುಂಬ ಶ್ರೇಷ್ಠವಾಗಿರುತ್ತೆ ಈ ಸ್ವಾಸ್ತಿಕ್ ಮಾಡೋದ್ರಿಂದ. ಇದರಲ್ಲಿ ತುಂಬ ಡಿಸೈನ್ಸ್ ಮಾಡ್ಬೋದು. ನಾನು ಫ್ಲವರ್ಸ್ನ ಮೋಪ್ಸ್ ಮಾಡಿ ಫುಲ್ ಸೆಂಟ್ರಲ್ಲಿ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಇವಾಗ ಟೈಮ್ ಇಲ್ಲ. ಹಾಗಾಗಿ ಆಮೇಲೆ ಇವಾಗ ತುಂಬ ತುಂಬ ರಶ್ ಇರುತ್ತೆ ಮಾರ್ಕೆಟಲ್ಲಿ ಎಲ್ಲ. ಪಕ್ಷಮಾಸದಲ್ಲಿ ತಂದು ಆವಾಗ ಇದನ್ನು ಅರೇಂಜ್ ಮಾಡ್ತೀನಿ. ಹಾಗಾಗಿ ಈಗೆಲ್ಲ ಟ್ರಯಲ್ ಮಾಡಿಕೊಂಡ್ರೆ ಆ ಟೈಮಲ್ಲಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಮುದ್ದು ಗೋಪಾಲಕೃಷ್ಣ, ಬಾಲಗೋಪಾಲಕೃಷ್ಣ, ರಾಧಾ ಕೃಷ್ಣ, ಸೀತಾ, ರಾಮ. ಕಲೆಗೆ ಕೊನೆಯಿಲ್ಲ. ನೋಡಿ, ಸ್ವಾಸ್ತಿಕ್ ಅರೇಂಜ್ ಮಾಡಿ ನಾನು ಇವಾಗ ಈ ಥರ ಅರ್ಧನಾರಿ ಕೃಷ್ಣ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಗೋಪಾಲಕೃಷ್ಣ ಇದ್ದಾರೆ. ಈಗ ನೋಡಿ, ಅರ್ಧನಾರಿ ವೆಂಕಟಾದ್ರಿ. ಈ ವೆಂಕಟಾದ್ರಿ ಜೊತೆಗೆ ಇದು ಮಹಾಲಕ್ಷ್ಮಿ. ಈ ಮಹಾಲಕ್ಷ್ಮಿನ ಇಲ್ಲಿ ಇಟ್ಟಿದ್ದೀನಿ. ಈಗ ಅರ್ಧನಾರೀಶ್ವರ, ಅರ್ಧನಾರೀಶ್ವರ ಜೊತೆ ಇಲ್ಲಿ ಗೌರಿನ ಇಟ್ಟಿದ್ದೀನಿ. ಇಲ್ಲಿ ಬಾಲಗೋಪಾಲಕೃಷ್ಣ ಸೆಂಟ್ರಲ್ಲಿ ಕೂತಿದ್ದಾರೆ. ಇಲ್ಲಿ ಅರ್ಧನಾರಿ ರಾಮ, ಅರ್ಧನಾರಿ ರಾಮ, ಅದ್ರ ಜೊತೆಗೆ ಇಲ್ಲಿ ಲಕ್ಷ್ಮಣ ಇದೆ. ಹಾಗಾಗಿ ಈ ಡಿಸೈನ್ನೆಲ್ಲ ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಅರೇಂಜ್ ಮಾಡ್ಕೋಬೋದು. ಇನ್ನೂ ಚೆನ್ನಾಗಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾನು ಚೆನ್ನಾಗಿ ಮಾಡಿ ಮತ್ತೆ ಪೋಸ್ಟ್ ಮಾಡ್ತೀನಿ. ಈಗೆಲ್ಲ ಲರ್ನಿಂಗು, ಹಾಗಾಗಿ ನಾನು ಇದೆಲ್ಲ ಇಟ್ಟಿರೋದು ನನ್ನ ಮೊಮ್ಮಗನಿಗೆ ನಾನು thanks ಹೇಳ್ತೀನಿ. ಯಾಕೆ ಅಂತಂದರೆ ಆ ಪಾಪು ನಮ್ಮ ಮನೇಲಿ ಇದ್ದಿದ್ರೆ ನಾನು ಕಲಿಯೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಈ ಟೈಮಲ್ಲೇ ನಮ್ಮ ಪಾಪು ಅವರ ನಾಯಿ ನಮ್ಮ ಮನೆಗೆ ಹೋಗಿದ್ದಾನೆ. ಅಲ್ಲಿ ಹೋಗಿರೋದ್ರಿಂದ ನಾನಿವಾಗ ಈಗ ಫ್ರೀಯಾಗಿರೋದ್ರಿಂದ ಇದೆಲ್ಲ ಕಲೀಲಿಕ್ಕೆ ನನಗೆ ಅವಕಾಶ ಆಯಿತು. ಹಾಗಾಗಿ ನಾನು ನನ್ನ ಮೊಮ್ಮಗನಿಗೆ ತುಂಬ thanks ಹೇಳ್ತೀನಿ. ನಾನು ಇದೆಲ್ಲ ಕಲ್ತಾದ್ಮೇಲೆ ಅವನು ನಮ್ಮ ಮನೆಗೆ ವಾಪಸ್ ಬರ್ತಾನೆ. ಅಲ್ಲಿವರೆಗೂ ಅವನು ಅಂದ್ಕೊಂಬಿಟ್ಟಿದ್ದಾನೆ, ನಮ್ಮಮ್ಮಮ್ಮ ನನ್ನ ನಾಮಕರಣಕ್ಕೆ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ, ಸೀಮಂತದಲ್ಲೇ ನಾನು ಹೊಟ್ಟೆ ಒಳಗಡೆ ಇದ್ದಾಗ ಅಷ್ಟೊಂದೆಲ್ಲ ಮಾಡಿದರು, ಈವಾಗ ಡಿಫ್ರೆಂಟಾಗಿ ಮಾಡ್ತಾರೆ ಅಂತೇಳಿ ಅವನು ಅವ್ರ ನಾಯಿ ನಮ್ಮ ಮನೆಗೆ ಹೋಗಿದ್ದಾನೆ. ಅವ್ರ ನಾಯಿ ನಮ್ಮ ಅವನ್ನ ನೋಡಿಕೊಂಡು ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ನನ್ನ ಮೊಮ್ಮಗನಿಗೆ ನಾನು ತುಂಬ thanks ಹೇಳ್ತೀನಿ. ಇಲ್ಲಿ ನೋಡಿ, ಇವೆಲ್ಲ ಕಲಿತಾ ಇರೋದ್ರಿಂದ ನನಗೆ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗ್ತಾಯಿದೆ. ಅವನಿಲ್ಲ ಅಂದರೆ ಇರೋಕ್ಕಾಗೋದಿಲ್ಲ. ಆದರೆ ಏನು ಮಾಡೋದು, ನನಗೆ ಒಂದು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ. ಹಾಗಾಗಿ ಅವನು ತಿಳ್ಕೊಂಬಿಟ್ಟಿದ್ದಾನೆ, ನಮ್ಮ ನಾಯಿ ನಮ್ಮ ನೋಡ್ಕೊಳ್ತಾರೆ, ನಮ್ಮಮ್ಮ ಅಮ್ಮ ತುಂಬ ಚೆನ್ನಾಗಿ ಆಗ್ತಾರೆ ಅಂಥೇಳಿ. Thank you ಪುಟ್ಟ.